ಡಬಲ್ ಎಲಿಮಿನೇಷನ್ ಎಲ್ಲರಿಗೂ ಸರ್ಪ್ರೈಸ್ ಕೊಟ್ಟ ಬಿಗ್ಬಾಸ್. ಬಿಗ್ಬಾಸ್ ಮನೆಯಲ್ಲಿ ಭಾನುವಾರ ಬಂತಂದ್ರೆ ಒಬ್ಬರು ಮನೆಯಿಂದ ಹೊರಗೆ ಬರುವುದು ಖಾತ್ರಿ. ಈ ವಾರವೂ ಸಹ ಅಶ್ವಿನಿ, ಗಿಲ್ಲಿ, ರಜತ್, ಧ್ರುವಂತ್, ರಕ್ಷಿತಾ, ಸ್ಪಂದನ ಇನ್ನೂ ಕೆಲವರು ನಾಮಿನೇಟ್ ಆಗಿದ್ರು. ಹಲವರು ಸೇಫ್ ಆಗಿ ಕೊನೆಗೆ ರಜತ್, ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿ ಅಂತಿಮವಾಗಿ ಉಳಿದಿದ್ರು. ಆಗ ಸುದೀಪ್ ಅವರು ಶಾಕ್ ಕೊಟ್ರು. ಈ ಬಾರಿ ಮನೆಯಿಂದ ಒಬ್ಬರಲ್ಲ ಇಬ್ಬರು ಹೊರಗೋಗ್ತಾರೆ ಎಂದ್ರು. ರಜತ್ ಅವರನ್ನ ಮನೆಯಲ್ಲೇ ಉಳಿಸಿ ಧ್ರುವಂತ್ ಮತ್ತು ರಕ್ಷಿತಾರನ್ನ ಎವಿಕ್ಟ್ ಅಂತ ಘೋಷಿಸಲಾಯಿತು. ಬಿಗ್ಬಾಸ್ ಅವರ ಈ ನಿರ್ಣಯ ಮನೆ ಮಂದಿಗೆ ದೊಡ್ಡ ಶಾಕ್ ನೀಡ್ತು. ಧ್ರುವಂತ್ ಅವರು ಕಳೆದ ಎರಡು ವಾರಗಳಿಂದಲೂ ಮನೆಯಿಂದ ಹೊರಹೋಗೋ ಪ್ರಯತ್ನದಲ್ಲೇ ಇದ್ರು. ಹಾಗಾಗಿ ಯಾರೂ ಸಹ ಅವ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ರಕ್ಷಿತಾ ಶೆಟ್ಟಿ ಎವಿಕ್ಟ್ ಆಗಿದ್ದು ಎಲ್ರಿಗೂ ಶಾಕ್ ಆಯ್ತು. ಮಾಳು, ರಘು ಇನ್ನೂ ಕೆಲವರಂತೂ ಕಣ್ಣೀರ್ ಹಾಕ್ಬಿಟ್ರು. ಅಶ್ವಿನಿ ಸಹ ಕಣ್ಣೀರ್ ಹಾಕ್ತಾ ಪದೇ ಪದೇ ರಕ್ಷಿತಾಗೆ ಕ್ಷಮೆ ಕೇಳಿದ್ರು. ರಕ್ಷಿತಾಗೆ ಸಹ ಬಿಗ್ಬಾಸ್ ನಿರ್ಣಯ ಶಾಕ್ ತಂದಿತ್ತು. ರಕ್ಷಿತಾಗೆ ಅಳು ತಡೆಯೋಕಾಗ್ಲಿಲ್ಲ. ಆದ್ರೂ ಗಟ್ಟಿ ಮನಸ್ ಮಾಡಿ ಮನೆಯಿಂದ ಹೊರಗ್ ಬಂದ್ರು. ಅಸಲಿ ಸುದ್ದಿ ಏನಂದ್ರೆ ಈ ವಾರ ವೋಟಿಂಗ್ ಲೈನ್ಸ್ ಓಪನ್ ಆಗೇ ಇರ್ಲಿಲ್ಲ. ಅಂದ್ರೆ ಈ ವಾರ ಯಾರು ಎವಿಕ್ಟ್ ಆಗುವಂತೆ ಇಲ್ಲ. ಆದ್ರೆ ಬಿಗ್ಬಾಸ್ ಬೇಕಂತಲೇ ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿಯನ್ನ ಹೊರ ಕರೆಸ್ಕೊಂಡಿದ್ದಾರೆ. ಆದ್ರೆ ಅವರನ್ನ ಎಲ್ಲಿ ಇರಿಸಲಿದ್ದಾರೆ, ಮತ್ತೆ ಯಾವಾಗ ಅವರಿಬ್ಬರು ಮನೆಯ ಒಳಗೆ ಹೋಗಲಿದ್ದಾರೆ ಅನ್ನೋದೇ ಪ್ರಶ್ನೆ.